ಸರ್ವರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಜನವರಿ 1 ಹೊಸ ವರ್ಷ ಅನ್ನೋ ಕ್ಯಾಲೆಂಡರ್ ಯಾವಾಗಿಂದ ಪ್ರಾರಂಭವಾಯಿತು ಅಂತ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲಾಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕ್ರಿಶ್ಚಿಯನ್ ದೇಶಗಳು ಪ್ರಾರಂಭದಲ್ಲಿ ಜೂಲಿಯಸ್ ಸೀಸರ್ ಜಾರಿಗೆ ತಂದಿದ್ದ ಜೂಲಿಯನ್ ಕ್ಯಾಲೆಂಡರ್ ಬಳಸುತ್ತಿದ್ದವು. ಆದರೆ ಇದರ ಕಾಲಗಣನೆ ಸರಿಯಿಲ್ಲ ಎಂಬ ಕಾರಣಕ್ಕೆ 1582ರಲ್ಲಿ ಕ್ರಿಶ್ಚಿಯನ್ನರ ಪರಮೋಚ್ಚ ಧರ್ಮಗುರು ಪೋಪ್ ಎಂಟನೇ ಗ್ರೆಗೊರಿ ಹೊಸ ಕ್ಯಾಲೆಂಡರ್ ಅನ್ನು ಜಾರಿಗೊಳಿಸಿ ಎಲ್ಲಾ ಕ್ರಿಶ್ಚಿಯನ್ ದೇಶಗಳು ಕಡ್ಡಾಯವಾಗಿ ಇದನ್ನೇ ಬಳಸಬೇಕೆಂದು ಆಜ್ಞೆ ಮಾಡಿದ. ಅಮೇರಿಕಾ, ಯುರೋಪ್ ಮುಂತಾದ ಎಲ್ಲಾ ಕಡೆಗಳಲ್ಲಿರುವ ಕ್ರಿಶ್ಚಿಯನ್ ದೇಶಗಳು ಹೊಸ ಕ್ಯಾಲೆಂಡರ್ ಅನ್ನೇ ಬಳಸತೊಡಗಿದರೂ ಬ್ರಿಟಿಷರು ಮಾತ್ರ ಇದನ್ನೊಪ್ಪದೆ ಹಳೆ ಕ್ಯಾಲೆಂಡರನ್ನೇ ಬಳಸುತ್ತಿದ್ದರು. ಬಳಿಕ 1750ರಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟು ಪೋಪ್ ಎಂಟನೇ ಗ್ರೆಗೊರಿಯ ಕ್ಯಾಲೆಂಡರ್ ಅನ್ನು ಬಳಸಲು ತೀರ್ಮಾನಿಸಿ 1752ರಿಂದ ಭಾರತ ಸೇರಿದಂತೆ ತನ್ನ ವಸಾಹತುಗಳಿದ್ದ ಎಲ್ಲಾ ದೇಶಗಳಲ್ಲೂ ಇದರ ಬಳಕೆಯನ್ನು ಕಡ್ಡಾಯ ಮಾಡಿತು. ಇದರ ಫಲವೇ ಇಂದು ನಮ್ಮ ಮೂಲದ ಪಂಚಾಂಗವನ್ನು ಬದಿಗಿಟ್ಟು ಈ ಗ್ರೆಗೊರಿಯನ್ ಕ್ಯಾಲೆಂಡರ್ ಅನ್ನು ಉಪಯೋಗಿಸುತ್ತಿರುವುದು ಮತ್ತು ಹೊಸವರ್ಷವೆಂತ ಸಂಭ್ರಮ ಪಡುತ್ತಿರುವುದು. ಬ್ರಿಟಿಷರು ಮತ್ತು ಉಳಿದ ಕ್ರಿಶ್ಚಿಯನ್ ದೇಶಗಳು ಪ್ರಪಂಚದಾದ್ಯಂತ ಇರುವ ತಮ್ಮ ವಸಾಹತುಗಳಲ್ಲಿ ಈ ಗ್ರೆಗೊರಿಯನ್ ಕ್ಯಾಲೆಂಡರ್ ಅನ್ನು ಜಾರಿಗೆ ತಂದದ್ದರಿಂದಲೇ ಇವತ್ತು ನ್ಯೂ ಇಯರ್ ಅಂತ ಆಗಿದೆ. ಇದಕ್ಕೆ ಯಾವುದೇ ರೀತಿಯ ಪ್ರಬಲವಾದ ಭೌಗೋಳಿಕ ಅಥವಾ ಖಗೋಳಶಾಸ್ತ್ರದ ಹಿನ್ನೆಲೆಯಿಲ್ಲ. ಭಾರತದಲ್ಲಿ ಕ್ರಿಸ್ತ ಹುಟ್ಟುವುದಕ್ಕೂ ಸಾವಿರಾರು ವರ್ಷಗಳ ಹಿಂದಿನಿಂದ ಬಳಕೆಯಲ್ಲಿದ್ದ ನಮ್ಮ ಪಂಚಾಂಗ ಪದ್ಧತಿಯನ್ನು ಬದಲಿಸಿ ಈ ಗ್ರೆಗೊರಿಯನ್ ಕ್ಯಾಲೆಂಡರ್ ಜಾರಿಗೆ ಬಂದದ್ದು ಇತ್ತೀಚಿನ ಶತಮಾನದಲ್ಲಿ. ಇವತ್ತು ಹಳೆಯ ಗ್ರೆಗೊರಿಯನ್ ಕ್ಯಾಲೆಂಡರ್ ಬದಲಿಸಿ ಹೊಸ ಗ್ರೆಗೊರಿಯನ್ ಕ್ಯಾಲೆಂಡರ್ ನೇತು ಹಾಕುತ್ತೇವೆ ಮತ್ತು ಅದನ್ನೇ ಹೊಸ ವರ್ಷ ಅಂತ ಕರೆಯುತ್ತೇವೆ. ಸರ್ವರಿಗೂ ನೂತನ ಕ್ಯಾಲೆಂಡರ್ ವರ್ಷಕ್ಕೆ ಸ್ವಾಗತ. ಈ ಮಾಹಿತಿಯು ನಿಮಗಿಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.